ಭಾರತ್ ಕೋಆಪರೇಟಿವ್ ಬ್ಯಾಂಕ್ನ ಕರ್ಮಕಾಂಡ ಬಟಾ ಬಯಲಾಗಿರುವಂಥದ್ದು. ಸಿಎಂ ಸಾಹೇಬ್ರೆ, ಭಾರತ್ ಕೋಆಪರೇಟಿವ್ ಬ್ಯಾಂಕ್ ಮೇಲೆ ತನಿಖೆಗೆ ಆದೇಶವನ್ನ ಕೊಡಿ. ಮುಖ್ಯಮಂತ್ರಿಗಳೇ, ಕೆಪಿಐಡಿ ಆಕ್ಟ್ನಡಿ ಇನ್ವೆಸ್ಟಿಗೇಷನ್ ನಡೆಸಿ ನೂರಾರು ಜನರ ಕಣ್ಣೀರಿಗೆ ಶಾಶ್ವತ ಪರಿಹಾರವನ್ನ ಕೊಡಿಸಿ. ವಕೀಲರಾದಂಥ ಪ್ರೇಮ್ ಪ್ರಸಾದ್ ಶೆಟ್ಟಿಯವರ ಪ್ರಾಪರ್ಟಿಯನ್ನ ಈ ಭಾರತ್ ಕೋಆಪರೇಟಿವ್ ಬ್ಯಾಂಕ್ನ ಅಧಿಕಾರಿಗಳು ನುಂಗಿದ್ದಾರೆ, ಗುಳುಂ ಸ್ವಾಹ ಮಾಡಿದ್ದಾರೆ. ಮುಂಬೈನಲ್ಲೂ ಅಷ್ಟೇ ಹತ್ತಾರು ಜನರಿಗೆ ಮೋಸ ಮಾಡಿದೆ ಈ ಭಾರತ್ ಕೋಆಪರೇಟಿವ್ ಬ್ಯಾಂಕ್. ಸಾಲ ಕೊಡ್ತೀವಿ ಅಂತ ಹೇಳಿ ಏನೇನೋ ನೆಪ ಕೊಟ್ಟು ಅವರ ಭೂಮಿಯನ್ನ, ಖಾಸಗಿ ಸ್ವತ್ತನ್ನ ನುಂಗುತ್ತಾ ಇದೆ ಈ ಭಾರತ್ ಕೋಆಪರೇಟಿವ್ ಬ್ಯಾಂಕ್. ಶುಭಲಕ್ಷ್ಮಿ ಶೆಟ್ಟಿ ಅನ್ನುವ ವೃದ್ಧೆಗೂ ಸಹ ಈ ಭಾರತ್ ಕೋಆಪರೇಟಿವ್ ಬ್ಯಾಂಕ್ ಮೋಸ ಮಾಡಿದೆ. ಮಗನ ಎಜುಕೇಶನ್ಗೋಸ್ಕರ ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ ಲೋನ್ ಅನ್ನ ಪಡ್ಕೊಂಡಿದ್ರು. ಭಾರತ್ ಕೋಆಪರೇಟಿವ್ ಬ್ಯಾಂಕ್ ಎಲ್ಲಾ ರೀತಿಯಲ್ಲಿ ದಾಖಲೆಗಳನ್ನ ಶುಭಲಕ್ಷ್ಮಿ ಅವರ ಕಡೆಯಿಂದ ಪಡ್ಕೊಂಡಿತ್ತು. ಇಪ್ಪತ್ನಾಲ್ಕು ಲಕ್ಷದಷ್ಟು ಎಜುಕೇಶನ್ ಲೋನ್ ಕೂಡ ರಿಲೀಸ್ ಆಗುತ್ತೆ. ಆದರೆ ರಿಲೀಸ್ ಆದ ಕ್ಷಣ ಮಾತ್ರದಲ್ಲೇ ಹಣ ಬೇರೊಂದು ಖಾತೆಗೆ ಜಮೆ ಆಗುತ್ತೆ. ಈ ಸಂಬಂಧ ಶುಭಲಕ್ಷ್ಮಿ ಮುಂಬೈನ ಪವಾಯ್ ಪೊಲೀಸ್ ಠಾಣೆಗೆ ದೂರನ್ನ ಕೊಡ್ತಾರೆ. ದೂರು ದೂರಾಗಿ ಉಳಿತೆ ಹೊರತು ಶುಭಲಕ್ಷ್ಮಿ ಅವರಿಗೆ ಯಾವುದೇ ನ್ಯಾಯ ಸಿಕ್ಕಿಲ್ಲ. ಮಗದೊಂದು ಕಡೆ ಬ್ಯಾಂಕ್ ಮ್ಯಾನೇಜರ್ ಸಂಧ್ಯಾ ಎಂಬಾಕೆ ಶುಭಲಕ್ಷ್ಮಿ ಅವರ ಕೇಸ್ನಲ್ಲಿ ಇನ್ವಾಲ್ವ್ ಆಗಿದ್ಲು. ಇಲ್ಲಿ ಭಾರತ್ ಕೋಆಪರೇಟಿವ್ನ ಮೇಲೆ ನೂರಾರು ಠೇವಣಿದಾರರು ದೂರನ್ನ ನೀಡೋಕೆ ರೆಡಿಯಾಗಿದ್ದಾರೆ. ಅರವತ್ತು ಬ್ರಾಂಚ್ ಹೊಂದಿರುವಂತಹ ವಂಚಕರು ಎಲ್ಲರ ಬಾಯನ್ನ ಮುಚ್ಚಿಸ್ತಾ ಇದ್ದಾರೆ. ಪೊಲೀಸ್ ಠಾಣೆಯಿಂದ ಹಿಡಿದು ಎಲ್ಲರನ್ನೂ ಸಹ ಇವರು ಕೊಂಡುಕೊಳ್ತಿದ್ದಾರೆ. ಇಲ್ಲಿ ಭಾರತ್ ಕೋಆಪರೇಟಿವ್ ಬ್ಯಾಂಕ್ನ ನಿಜ ಬಂಡವಾಳ ಏನಂದ್ರೆ, ಸಾಲ ತೀರಿಸಲಾಗದವರ ಬಯೋಡಾಟಾಗಳನ್ನ ನೋಡಿಯೇ ಸಾಲ ಕೊಡೋದಂತೆ. ಒಂದೆರಡು ಇ ಎಂ ಐ ಕಟ್ಟದೆ ಹೋದ್ರೆ ಮುಗಿದೋಯ್ತು. ಬರೀ ಒಂದೆರಡು ಇ ಎಂ ಐ ಕಟ್ಟಿಲ್ಲ ಅಂದ್ರೆ ಅವ್ರ ಪ್ರಾಪರ್ಟಿಯನ್ನ ಇವರು ಸೀಸ್ ಮಾಡಿಬಿಡ್ತಾರೆ. ಜಾಗವನ್ನ ಬ್ಯಾಂಕ್ ಅವರು ತಮ್ಮ ಹೆಸರಿಗೆ ಮಾಡಿಸ್ಕೊಳ್ತಾರೆ. ತಕ್ಷಣವೇ ಕಡಿಮೆ ರೇಟಿಗೆ ಬೇಕಾದವರಿಗೆ ಜಾಗವನ್ನ ಸೇಲ್ ಮಾಡಿಬಿಡ್ತಾರೆ. ಜಾಗ ಪಡೆದವರ ಬಳಿ ವೈಟ್ ಎಷ್ಟು ಬ್ಲ್ಯಾಕ್ ಎಷ್ಟು ಅಮೌಂಟನ್ನ, ಅಂದ್ರೆ ವೈಟ್ ಇಷ್ಟು ಬ್ಲ್ಯಾಕ್ ಇಷ್ಟು ಅಂತ ಅಮೌಂಟನ್ನ ಜೇಬಿಗಿಳಿಸ್ಕೊಳ್ತಾರೆ. ಇದು ಭಾರತ್ ಕೋಆಪರೇಟಿವ್ ಬ್ಯಾಂಕ್ನ ದೊಡ್ಡ ಮಾಫಿಯಾ. ಆ ಮಾಫಿಯಾಗೆ ಬ್ರೇಕ್ ಬೀಳಬೇಕಾದ್ರೆ ಆರ್ ಬಿ ಐ ಮಧ್ಯಪ್ರವೇಶ ಮಾಡಲೇಬೇಕು. ಅದೇ ರೀತಿ ರಾಜ್ಯ ಸರ್ಕಾರವು ವಂಚಕರ ಕಿವಿ ಹಿಂಡೋ ಕೆಲಸ ಮಾಡಬೇಕು. ಇದು ಭಾರತ್ ಕೋಆಪರೇಟಿವ್ ಬ್ಯಾಂಕ್ನ ಕರ್ಮಕಾಂಡ. ಸಿಎಂ ಸಾಹೇಬ್ರೆ, ಭಾರತ್ ಕೋಆಪರೇಟಿವ್ ಬ್ಯಾಂಕ್ ಮೇಲೆ ತನಿಖೆಗೆ ಆದೇಶ ಹೊರಡಿಸಿ. ಮುಖ್ಯಮಂತ್ರಿಗಳೇ, ಕೆಪಿಐಡಿ ಆಕ್ಟ್ನಡಿ ಇನ್ವೆಸ್ಟಿಗೇಷನ್ ಅನ್ನು ನಡೆಸಿ ನೂರಾರು ಜನರ ಕಣ್ಣೀರಿಗೆ ಶಾಶ್ವತ ಪರಿಹಾರವನ್ನು ಕೊಡಿಸಿ. ನೋಡಿ, ಬ್ಯಾಂಕ್ ಸಿಬ್ಬಂದಿಗಳ ಫೋಟೋವನ್ನು ತೋರಿಸ್ತಾ ಇದ್ದೀವಿ. ನಿನ್ನೆಯಷ್ಟೇ ನಾವು ಪ್ರೇಮ್ ಪ್ರಸಾದ್ ಶೆಟ್ಟಿ, ಪಾಪ ವಕೀಲರವರು, ಯಾವ ರೀತಿಯಾಗಿ ಅವ್ರಿಗೆ ಮೋಸ ನಡೆದಿದೆ ಅನ್ನೋದನ್ನು ನಾವು ಹೇಳಿದ್ವಿ. ಈಗ ಇನ್ನೊಬ್ರು ಶುಭಲಕ್ಷ್ಮಿ ಶೆಟ್ಟಿ ಅನ್ನೋರ್ಗೂ ಸಹ ಇದೇ ರೀತಿಯಾಗಿ ಇವರು ವಂಚನೆ ಮಾಡಿದ್ದಾರೆ.
ಇತ್ತೀಚೆಗೆ ಈ ಒಂದು ವಂಚನಾ ಜಾಲದ ಬಗ್ಗೆ ನನಗೂ ಕೂಡ ಅನೇಕ ಗ್ರಾಹಕರುಗಳಿಂದ ಅಥವಾ ನೊಂದವರಿಂದ ಅನೇಕ ರೀತಿಯಾದಂತಹ ದೂರುಗಳು ಬರ್ತಾ ಇದ್ದು, ಮುಂಬೈನಲ್ಲಿ ಇವರು ಒಂದು ಕಳೆದ ಕೆಲವು ತಿಂಗಳುಗಳ ಹಿಂದೆ ವಿಜಯಲಕ್ಷ್ಮಿ ಶೆಟ್ಟಿ ಅನ್ನುವಂಥ ಒಬ್ಬಳು ಹಿರಿಯ ಮಹಿಳೆಗೆ ಕೂಡ ಸುಮಾರು ಇಪ್ಪತ್ನಾಲ್ಕು ಲಕ್ಷದಷ್ಟು ವಂಚನೆಯನ್ನ ಮಾಡಿ ಅವರ ಅಕೌಂಟ್ಗೆ ಸಾಲದ ರೂಪದಲ್ಲಿ ಹಣವನ್ನು ಹಾಕಿ ತಕ್ಷಣವೇ ಆ ಹಣವನ್ನು ಬೇರೊಬ್ಬರ ಅಕೌಂಟಿಗೆ ವರ್ಗಾಯಿಸಿ ಈ ಮಹಿಳೆಗೂ ಕೂಡ ವಂಚನೆ ಮಾಡಿರುವ ಬಗ್ಗೆ ಬಾಂಡು ಪೊಲೀಸ್ ಸ್ಟೇಷನ್ ಮುಂಬೈನಲ್ಲೂ ಕೂಡ ಪ್ರಕರಣ ದಾಖಲಾಗಿದೆ. ಈ ಗ್ರಾಹಕರು ಅಲ್ಲೊಂದೋ ಇಲ್ಲೊಂದೋ ದೂರುಗಳನ್ನ ಕೊಟ್ಟು ಕೊಟ್ಟಿರೋದು ಬಿಟ್ರೆ ಉಳಿದ ಇವು ಗ್ರಾಹಕರುಗಳನ್ನ ಇವರು ಬೆದರಿಸಿ, ಇವರು ಕೋರ್ಟ್ ಮೆಟ್ಲೇರ್ದಿದ್ದ ರೀತಿಯಲ್ಲಿ ಯಾವುದೇ ಒಂದು ಪೊಲೀಸ್ ಸ್ಟೇಷನ್ಗೆ ದೂರನ್ನು ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಮಾಡದೆ ಇವರನ್ನ ಬೆದರಿಸುವಂತಹ ಹಾಗೂ ಅವರ ಮಾನಸಿಕ ಸ್ಥೈರ್ಯವನ್ನು ಕುಗ್ಗಿಸ್ತಕ್ಕಂಥ ಕೆಲಸವನ್ನು ಈ ಒಂದು ವಂಚನಾ ಜಾಲದಲ್ಲಿ ನಿರತರಾಗಿರ್ತಕ್ಕಂತಹ ಈ ಒಂದು ಭಾರತ್ ಬ್ಯಾಂಕ್ನ ಸಿಬ್ಬಂದಿಗಳು ಮಾಡ್ತಾ ಇದ್ದಾರೆ.